ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕಾಶಿ ಕ್ಷೇತ್ರದಲ್ಲಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣ ಕಾರ್ಯ ನಡೆದಿದೆ. ಈಗಾಗಲೇ ಅದು ಸ್ಥಳವನ್ನು ನಾವು ಖರೀದಿ ಮಾಡಿ ಮುಂದೆ ಕನ್ಸ್ಟ್ರಕ್ಷನ್ ಕಾರ್ಯವು ಕೂಡ ಪ್ರಾರಂಭವಾಗಬೇಕಾಗಿದೆ. ಈ ಸಂದರ್ಭದಲ್ಲಿ ಕೆಲವರು ತಮ್ಮ ತಮ್ಮ ಶಕ್ತಿಯ ಇದ್ದಷ್ಟು ದಾನವನ್ನು ಮಾಡ್ತಿದ್ದಾರೆ. ಇವತ್ತಿನ ದಿವಸ ಉಮಾದೇವಿ ಎಂ ಬಿ ಅನ್ನೋರು ಜಿಗಣಿಯೇ, ಬೆಂಗಳೂರು ಜಿಗಣಿಯಲ್ಲಿ ವಾಸ ಮಾಡ್ತಾರೆ. ಇವರು ಹತ್ತು ಸಾವಿರ ರೂಗಳನ್ನು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕೋಸ್ಕರ ದಾನ ಮಾಡಿದ್ದಾರೆ. ಇವರ ಹೆಸರು ಅಲ್ಲಿ ಶಾಶ್ವತವಾಗಿ ದಾಖಲೆ ಆಗುತ್ತೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಸುಮಾರು ಇನ್ನೂ ಐವತ್ತು ಲಕ್ಷಕ್ಕೂ ಅಧಿಕವಾದ ವೆಚ್ಚ ಇದೆ. ಅಲ್ಲಿ ಕನ್ಸ್ಟ್ರಕ್ಷನ್ನು ಸುಮಾರು ಒಂದು ಹತ್ತು ರೂಮ್ಗಳನ್ನಾದರೂ ಕಟ್ಟಬೇಕಲ್ವ, ಬಂದವ್ರಿಗೆ ಹೋದವ್ರಿಗೆ ಅಲ್ಲಿ ಇರಲಿಕ್ಕೆ ವ್ಯವಸ್ಥೆ ಮಾಡಬೇಕು ಅಲ್ವಾ. ಆದ್ದರಿಂದ ಅಷ್ಟು ವೆಚ್ಚ ಇರೋದರಿಂದ ಗಂಗಾ ತೀರದಲ್ಲಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಅದು ಹರಿವಾಯು ಗುರುಗಳಿಗೆ ಸಂಪ್ರೀತಿಕರವಾಗಿ ಅಲ್ಲಿ ನಡೆಯಬೇಕು. ಆದ್ದರಿಂದ ಅನೇಕರ ಅನೇಕ ದಾನಿಗಳ ಅವಶ್ಯಕತೆ ಇದೆ. ನಿಮ್ಮ ಕೈಲಾದಷ್ಟು ಸೇವೆಯನ್ನು ನೀವು ಸಲ್ಲಿಸಬಹುದು. ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣ ಆಗಬೇಕಾಗಿದೆ. ಅನೇಕರು ಈಗ ಕಾಶಿಯಲ್ಲಿ ಮಂತ್ರಮಂದಿರ ನಿರ್ಮಾಣ ಆಗುವ ವಿಚಾರ ತಿಳಿದು ಅನೇಕರು ನಾಮಲೇಖನವನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ಅದೊಂದು ಸಂತೋಷವನ್ನು ಉಂಟು ಮಾಡುವಂಥ ವಿಷಯ. ಮತ್ತು ಈಗಾಗಲೇ ನಾಮಲೇಖನ ಮಾಡಿ ನಿಲ್ಲಿಸಿದವರು ಮತ್ತೆ ಪ್ರಾರಂಭ ಮಾಡ್ತಿದ್ದಾರೆ. ಕಾಶಿಯಲ್ಲಿ ನಮ್ಮ ನಾವು ಬರೆದ ಪುಸ್ತಕ ಕೂಡ ಪ್ರತಿಷ್ಠೆ ಆಗಲಿ ಎನ್ನುವಂಥ ಉದ್ದೇಶದಿಂದ ಸುಮಾರು ಇನ್ನೊಂದು ಐದಾರು ತಿಂಗಳಾದಮೇಲೆ ನಾವು ಪುಸ್ತಕಗಳನ್ನ ಕಲೆಕ್ಟ್ ಮಾಡ್ತೀವಿ. ಅಲ್ಲಿ ತನಕ ನೀವೇ ಇಟ್ಕೊಳ್ಳಿ. ಕೆಲವರು ತಂದು ಕೊಡ್ತಿದ್ದಾರೆ, ಇಟ್ಕೊಳ್ತಿದ್ದೀವಿ. ಆದರೆ ನಮಗೆ ಭಯ, ಅದು ಎಷ್ಟರ ಮಟ್ಟಿಗೆ ನಾವು ಅದನ್ನು ಕಾಪಾಡ್ಕೊಳ್ತೀವೋ ಇಲ್ವೋ ಅನ್ನೋ ಭಯ ನಮಗೇ ಇದೆ. ಆದ್ದರಿಂದ ಈಗಾಗಲೇ ಇಟ್ಟಿದ್ದೀವಿ ಒಂದು ಕಡೆ, ಅದಕ್ಕೋಸ್ಕರ ಒಂದು ರೂಮನ್ನು ಮಾಡಿ ಅಲ್ಲಿ ಇಡ್ತಾ ಇದ್ದೀವಿ. ಆದರೆ ನಿಮ್ಮಲ್ಲೇ ಅದನ್ನು ಇಟ್ಕೊಳ್ಳಿ. ನಾವು ಸಾಧ್ಯವಾದರೆ ನೀವೇ ಕಾಶಿಗೆ ಬರುವ ಅವಕಾಶವೂ ಕೂಡ ಇರ್ಬೋದು. ಆವಾಗ ಅಲ್ಲಿ ನೀವು ಪ್ರತಿಷ್ಠೆನೂ ಕೂಡ ಮಾಡುವಂತಹ ಸನ್ನಿವೇಶಗಳಿರುತ್ತೆ. ಮುಂದಿನ ದಿವಸಗಳು ಹೇಗಾಗುತ್ತೆ ಗೊತ್ತಿಲ್ಲ. ಆದ್ದರಿಂದ ಕಾಶಿಯಲ್ಲಿ ಮಂತ್ರಮಂದಿರ ಏನು ನಿರ್ಮಾಣ ಆಗುತ್ತೆ, ಆ ಉದ್ದೇಶದಿಂದ ಅನೇಕರು ನಾಮಲೇಖನವನ್ನು ಈಗ ಹೆಚ್ಚು ಸಂಖ್ಯೆಯಲ್ಲಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಗುರುರಾಯರು ಅನುಗ್ರಹವನ್ನು ಉಂಟು ಮಾಡಲಿ, ಎಲ್ಲರ ಜೀವನವೂ ಕೂಡ ಹಸನ್ಮುಖಿಯಾಗಲಿ. ಒಬ್ಬೊಬ್ಬರು ಒಂದೊಂದು ವಿಧವಾದ ಅನುಭವಗಳನ್ನು ನಿತ್ಯವೂ ಕೂಡ ಹೇಳ್ತಾರೆ. ನಾಮಲೇಖನ ಮಾಡುವುದರಿಂದ ಗುರುರಾಯರು ಹೇಗೆ ನಮ್ಮ ಜೀವನದಲ್ಲಿ ಅನುಗ್ರಹವನ್ನು ಮಾಡ್ತಿದ್ದಾರೆ, ಇದಕ್ಕೆ ನಾವೇ ಅನುಭಾವಿಗಳು, ನಾವೇ ಸಾಕ್ಷಿಭೂತರಾಗಿದ್ದೀವಿ ಅಂತ ಪ್ರತಿಯೊಬ್ಬ ಭಕ್ತರು ಕೂಡ ತಿಳಿಸಿದಾಗ ಮನಸ್ಸಿಗೆ ಸಂತೋಷ ಆಗುತ್ತೆ. ಅದು ರಾಯರ ಸೇವೆ ಮಾತ್ರ ಮಾಡ್ತಾಯಿದ್ದೀವಿ ಅಂತ ನೀವು ಖಂಡಿತ ಅಂದ್ಕೊಳ್ಬೇಡಿ. ಹನುಮಂತ ದೇವರನ್ನು ಯಾವ ಕ್ಷಣದಲ್ಲೂ ಮರಿಬೇಡಿ. ಯಾವ ಕ್ಷಣದಲ್ಲೂ ರಾಮದೇವರ ಪಾದ ಕಮಲಗಳನ್ನು ಮರೆತು ಕೆಲಸವನ್ನು ಮಾಡಬೇಡಿ. ಗುರುರಾಯರಿಗೆ ಸಂತೋಷ ಆಗಲ್ಲ. ಇಂದ ರಾಮದೇವರನ್ನು ಸ್ಮರಣೆ ಮಾಡಿ ನೀವು ಮಾಡ್ತಾ ಇರುವಂಥದ್ದು ರಾಮಕೋಟಿ ಅನ್ನುವಂತಹ ಎಚ್ಚರ ಇರಲಿ.
ಪ್ರತಿಯೊಬ್ಬರ ಕಿವಿಯಲ್ಲಿ ರಾಮ ಮಂತ್ರವನ್ನು ಜಪ ಮಾಡ್ತಾರಂತೆ. ಯಾ ಯಾರು ಕಾಶಿಯಲ್ಲಿ ಓಡಾಡ್ತಾ ಇರ್ತಾರೋ ಆ ಅವರ ಎಲ್ಲರ ಕಿವಿಯಲ್ಲಿ ರಾಮ ಮಂತ್ರವನ್ನು ರುದ್ರದೇವರು ಜಪ ಮಾಡ್ತಾರೆ ಅಂತ ಪುರಾಣ ಸ್ಪಷ್ಟವಾಗಿ ಹೇಳುತ್ತೆ. ಆದ್ದರಿಂದ ಕಾಶಿಯಲ್ಲಿ ರಾಮಮಂತ್ರದ ಪ್ರತಿಷ್ಠೆ ಆಗುತ್ತೆ ಅನ್ನುವಂಥ ಭಾವ ನಿಮ್ಮ ಹೃದಯದಲ್ಲಿ ಇರಲಿ. ಅದೇ ರೀತಿಯಾಗಿ ಗುರುರಾಯರ ಸ್ಮರಣೆ, ಅವರೇ ನಮ್ಮ ಗುರುಗಳು, ನಮ್ಮ ಉದ್ಧಾರಕರು, ನಮ್ಮ ಜೀವನವನ್ನು ಸರಿಯಾದ ಮಾರ್ಗದಲ್ಲಿ ಕರೆದುಕೊಂಡು ಹೋಗುವಂಥವರು. ಆದ್ದರಿಂದ ಅವರ ಸ್ಮರಣೆಯನ್ನು ಕೂಡ ನೀವು ವಿಶೇಷವಾಗಿ ನೀವು ಮಾಡಿ ರಾಯರ ನಾಮ ಲೇಖನದಲ್ಲಿ ನಿಮ್ಮ ಜೀವನವನ್ನು ಪವಿತ್ರವನ್ನಾಗಿ ಮಾಡಿಕೊಳ್ಳಿ. ಇವತ್ತಿನ ದಿವಸ ದಕ್ಷಿಣ ಕನ್ನಡ ಜಿಲ್ಲೆ ಸುಳ್ಯದಿಂದ ಶ್ರೀಮತಿ ಬಿ ಸ್ವಾತಿ ಅನ್ನೋವರು ಈಗ ಮಾತನಾಡ್ತಾರೆ. ತುಂಬ ಒಳ್ಳೆಯ ಅನುಭವನ ಇವರು ಹೊಂದಿದ್ದಾರೆ. ರಾಯರ ನಾಮಲೇಖನ ಮಾಡೋದರಿಂದ ಜೀವನದಲ್ಲಿ ಹೇಗೆ ಒಮ್ಮೆಲೆ ಬದಲಾವಣೆ ಆಯಿತು, ಮನಸ್ಸಿಗೆ ಹೇಗೆ ಹೊಸ ಪ್ರಪಂಚ ಸಿಕ್ತು, ಇದರಿಂದ ನಾವು ಹೇಗೆ ನೆಮ್ಮದಿಯನ್ನು ಅನುಭವಿಸ್ತಾ ಇದ್ದೀವಿ, ಇದನ್ನೆಲ್ಲ ಅವರು ಬಿ ಸ್ವಾತಿಯವರು ಈಗ ಮಾತನಾಡ್ತಾರೆ. ಅವರ ಮಾತನ್ನು ಕೇಳೋಣ ಬನ್ನಿ.
ಸ್ವಾತಿ ಅಂತ ದಕ್ಷಿಣ ಕನ್ನಡ ಜಿಲ್ಲೆ ಸುಳ್ಯ ತಾಲೂಕಿನವಳು. ನನಗೆ ಈ ರಾಯರ ನಾಮಲೇಖನ ರಾಯರ ನಾಮಲೇಖನ ಅದರ ಬಗ್ಗೆ ಏನು ಗೊತ್ತಿರಲಿಲ್ಲ ಫಸ್ಟಿಗೆ. ಸ್ವಲ್ಪ ಸ್ವಲ್ಪ ಗೊತ್ತಿತ್ತಷ್ಟೇ, ಈ ರೀತಿ ಇದೆ ಬುಕ್ಕು ಅಂದರೆ. ಫಸ್ಟ್ ನನಗೆ ರಾಮನ ನಾಮಲೇಖನ ಅಂತ ಗೊತ್ತಿತ್ತು. ಅದನ್ನು ಬರಿಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ ಮುಂದೆ. ಆಗ ನನಗೆ ಎಲ್ಲಿ ಬರಿಬೇಕು ಬರಿಬೇಕು ಅಂತ ಅಂದ್ಕೊಳ್ತಿದ್ದೆ, ಆದರೆ ಬರೀಲಿಕ್ಕೇನೆ ಆಗ್ತಿರಲಿಲ್ಲ. ಅಂದರೆ ಹೇಗೆ ಬರಿಬೇಕು ಏನೂ ಗೊತ್ತಿಲ್ಲ ನನಗೆ. ವೆಂಕಟ ಇದು PARIMALA GRANTHA YouTube channel ನೋಡ್ತಿರಬೇಕಾದ್ರೆ ಅದರಲ್ಲಿ ಎಲ್ಲ ವಿವರವಾಗಿ ತಿಳಿಸಿದರು, ಈ ರೀತಿ ಮಾಡಬೇಕು, ಈ ರೀತಿ ಒಂದು ಲಕ್ಷ ಬರೆದ್ರೆ ಒಳ್ಳೆಯದು, ಆ ಥರ ಎಲ್ಲ ಇತ್ತು. ಮತ್ತು ನನಗೆ ಅದನ್ನು ಬರಿಬೇಕು ಅಂತ ಆಸೆ ಆಗ್ತಿತ್ತು, ಆದರೆ ಟೈಮ್ ಸಿಗ್ತಿರಲಿಲ್ಲ. ಯಾವ ಈಗ ತರಿಸಿದರೆ ಹೇಗೆ ಬರೆಯುವುದು ಆ ಥರ ಎಲ್ಲ ಅಂದ್ಕೊಳ್ತಿದ್ದೆ. ಮತ್ತು ನಾನು ಅಲ್ಲಿಂದ ಬಿಟ್ಟು ರಜೆಗೆ ಅಂತ ಮನೆಗೆ ಬಂದೆ. ಮೊನ್ನೆ ಬಂದು ಬಂದ ಟೈಮಲ್ಲಿ ನಾನು ಈ ಬುಕ್ಕು ತರಿಸಬೇಕು, ಈಗಂತೂ ಫ್ರೀ ಇದ್ದೀನಲ್ಲ, ಟೈಮ್ ವೇಸ್ಟ್ ಮಾಡೋದು ಯಾಕೆ ಅಂತ ಬುಕ್ಕು ತರಿಸಿದೆ ನಾನು. ಬುಕ್ಕು ತರಿಸಿ ಬರೀಲಿಕ್ಕೆ ಬರೆಯುವಾಗ ನನಗೆ ಮನೆಯಲ್ಲಿ ತುಂಬ ಎಲ್ಲರೂ ಸಪೋರ್ಟ್ ಮಾಡಿದರು, ಬರೀ ಬರಿ ಅಂತ. ಮತ್ತು ಬರೀತಿರಬೇಕಾದ್ರೆ ಬರೀತಿರಬೇಕಾದ್ರೆ ನನಗೆ ರಾಯರು ತುಂಬ ಸಲ ಕಾಮಧೇನುವಿನ ರೂಪದಲ್ಲಿ ಮತ್ತು ಇರುವೆಗಳ ಮೂಲಕ, ಅಂದರೆ ಕಪ್ಪು ಇರುವೆ ಬರ್ತಿತ್ತು ನಾನು ಬುಕ್ಕು ಬರೆಯುವ ಟೈಮಲ್ಲಿ. ಅಂದರೆ ಮೂರು ಇರುವೆ ಬರ್ತಿತ್ತು. ಫಸ್ಟಿಗೆ ಒಂದು ಇರುವೆ ಬರ್ತಿತ್ತು, ಮತ್ತು ಎರಡು ಮೂ ಎರಡು ಇರುವೆ ಬರ್ತಿತ್ತು. ಅಂದರೆ ನಾನು ಅಂದ್ಕೊಳ್ತಿದ್ರೆ ರಾಮದೇವರು, ಹನುಮಂತ ದೇವರು, ರಾಯರು ಮೂರು ಜನ ಬಂದು ನನಗೆ ಆಶೀರ್ವಾದ ಮಾಡಿದ್ದಾರೆ ಅಂತ ಅಂದ್ಕೊಳ್ತಿದ್ದೆ. ಅಂದರೆ ಬೇರೆ ಎಲ್ಲೂ ಸಾಲು ಇರ್ತಿರಲಿಲ್ಲ, ಬರೀ ನನ್ನ ಬುಕ್ಕಲ್ಲಿ ಮಾತ್ರ ಬರ್ತಿತ್ತು. ಮತ್ತು ಸ್ವಲ್ಪ ಹೊತ್ತಾದಾಗ ಅದು ಕಾಣ್ತಿರಲಿಲ್ಲ ಎಲ್ಲಿ ಕೂಡ. ಡೈಲಿ ಆ ಥರ ಒಂದು ಎರಡು ಮೂರು ದಿನ ಆ ಥರ ಬರ್ತಿತ್ತು, ಮತ್ತು ಒಮ್ಮೊಮ್ಮೆ ಬರ್ತಿತ್ತು. ನಾನು ಮಾತ್ರ ರಾಮದೇವರು ಅವರನ್ನು ನೆನೆಸ್ಕೊಂಡು ಬರಿತಿದ್ದೆ, ಅವರೇ ನನಗೆ ಆಶೀರ್ವಾದ ಮಾಡಿದ್ದಾರೆ ಅಂತ. ಮತ್ತು ನನಗೆ ಕನಸಲ್ಲಿ ರಾಯರು ಬಂದು ರಾಯರ ಚರಿತ್ರೆಯ ಪುಸ್ತಕ ಹಿಡ್ಕೊಂಡು ಬಂದು ನಿಂತಾಗೆಲ್ಲ ಕಾಣ್ ಕನಸು ಬಿದ್ದಿತ್ತು. ಅಂದರೆ ನನಗೆ ಆಯಿತು, ರಾಯರ ಚರಿತ್ರೆಯನ್ನು ತಿಳ್ಕೊಳ್ಬೇಕು ನಾನು ಅಂತ. ರಾಯರ ಚರಿತ್ರೆ ಬುಕ್ ಎಲ್ಲ ಕಡೆ ಕೇಳಿದೆ, ಆದರೆ ಎಲ್ಲಿಯೂ ಸಿಕ್ಕಲಿಲ್ಲ ನನಗೆ. ಮತ್ತು ಲಾಸ್ಟಿಗೆ ರಾಯರ ಕಲ್ಪತರು ಬುಕ್ಕು ಅಂತ ಸಿಕ್ಕಿದ್ದು, ಅದನ್ನು ತರಿಸಿದೆ ನಾನು. ಅದನ್ನು ಇನ್ನೂ ಓದಿ ರಾಯರ ಬಗ್ಗೆ ಎಲ್ಲ ತಿಳ್ಕೊಳ್ಬೇಕು ಅಂತ ತುಂಬ ಆಸೆ ಇದೆ ನನಗೆ.
ಮತ್ತು ನನಗೆ ಮನೆಯಲ್ಲಿ ತುಂಬ ನೆಮ್ಮದಿ ಇದೆ. ಅಂದರೆ ಅಪ್ಪ ಮೊದಲು ತುಂಬ ಕಿರಿಕಿರಿ ಮಾಡ್ತಿದ್ದರು. ಅಂದರೆ ಕಿರಿಕಿರಿ ಅಂದರೆ ಸುಮ್ಮನೆ ಸುಮ್ಮನೆ ಒಂದೊಂದು ಸಲ ಸ್ವಲ್ಪ ಮಾತಾಡಿ ನಮಗೆ ಕಿರಿಕಿರಿ ಆಗಿ ಅನಿಸ್ತಿತ್ತು. ಆದರೆ ಈಗ ತುಂಬ ಚೇಂಜಸ್ ಆಗಿದ್ದಾರೆ. ಅಂದರೆ ಅವರಷ್ಟಕ್ಕೆ ಅವರು ಬದಲ ಬದಲಾವಣೆ ಬಂದಿದೆ ಅವ್ರ ಜೊತೆ. ಅಂದರೆ ಮಾತಾಡುವ ಒಳ್ಳೆ ರೀತಿಯಲ್ಲಿ ಮಾತಾಡ್ತಾರೆ, ಸುಮ್ಮನೆ ಕಿರಿಕಿರಿ ಮಾಡಲ್ಲ ಅಂತಾರೆ. ಅಂದರೆ ತುಂಬ ಅವರಷ್ಟಕ್ಕೆ ಅವರು ಇರ್ತಾರೆ. ಮೊದಲೆಲ್ಲ ಅವರಿಗೆ ಸ್ವಲ್ಪ ಹೇಳಿದರೂ ಕೋಪ ಬರ್ತಿತ್ತು, ಆ ಥರ ಎಲ್ಲ. ಈಗ ಎಲ್ಲರೂ ಶಾಂತವಾಗಿ ಅವರಷ್ಟಕ್ಕೆ ಇರ್ತಾರೆ. ಇದೆಲ್ಲ ರಾಯರ ಪವಾಡನೇ ಅಂತಲೇ ಪವಾಡ ಅಂತಲೇ ಹೇಳ್ಬೋದು. ಅಂದರೆ ಒಂದು ನೆಮ್ಮದಿ, ಮನೆಯಲ್ಲಿ ನೆಮ್ಮದಿ, ಮನಸ್ಸಿಗೂ ನೆಮ್ಮದಿ ಸಿಗ್ತದೆ. ಅಂದರೆ ಈಗ ನನಗೆ ಎಲ್ಲಿಗಾದರೂ ಹೊರಗಡೆ ಹೋಗುವ ಟೈಮಲ್ಲೆಲ್ಲ ನನಗೆ ತುಂಬ ಅಂದರೆ ಹೊರಗಡೆ ಹೋದಾಗೆಲ್ಲ ಎಲ್ಲಿಗೆ ಬಂದಿದ್ದೀನಿ ನಾನಂದರೆ ಇದು ಯಾವ ಲೋಕ ಆ ಥರ ಆಗ್ತಿತ್ತು. ಅಂದರೆ ಇದು ಯಾವುದೋ ಬೇರೆ ಊರು, ನಂಗೆ ಗೊತ್ತಿಲ್ಲದ ಊರು ಆ ಥರ ಆಗ್ತಿತ್ತು. ಅಂದರೆ ತುಂಬ ನನಗೆ ಇದು ಯಾ ನಾನು ಯಾವ ಪ್ರಪಂಚದಲ್ಲಿದ್ದೀನಿ ಆ ಥರ ಅನಿಸ್ತದೆ. ಅದು ನಾವು ಹೇಳಿದರೆ ಯಾರಿಗೂ ಅರ್ಥ ಆಗಲ್ಲ, ಅದು ನೀವಾಗೆ ಬರೆದ್ರೆ ಮಾತ್ರ ನಿಮಗೆ ಅದರ ಬಗ್ಗೆ ತಿಳಿತದೆ, ಈ ರೀತಿಯೆಲ್ಲ ಆಗ್ತದೆ ಮನಸ್ಸಲ್ಲಿ ಭಾವನೆ. ಇದು ಈ ಥರ ಬುಕ್ಕು ಬರೆದ್ರೆ ನಿಮಗೆ ಮನಸ್ಸಲ್ಲಿ ನೆಮ್ಮದಿ ಅಂತೂ ತುಂಬ ಸಿಗ್ತದೆ. ಇದು ಎಷ್ಟು ಕೊಟ್ಟರೂ ಕೋಟಿ ಕೊಟ್ಟರೂ ಸಿಗದಂಥ ನೆಮ್ಮದಿ ಇದು ಜೀವನದಲ್ಲಿ ಬರ್ತದೆ. ಇದು ನಾವು ಹೇಳಿದರೆ ಯಾರಿಗೂ ಅರ್ಥ ಆಗಲ್ಲ. ಮನಸ್ಸಲ್ಲಿ ಒಂದು ಶಾಂತಿ ನೆಮ್ಮದಿ ಅನ್ನೋದುಂಟಲ್ಲ, ಅದು ಯಾರಿಗೆ ಹೇಳಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ನೆಮ್ಮದಿ ಬರ್ತದೆ. ಅಂದರೆ ಒಂಥರ ಮನಸ್ಸಿಗೆ ನೆಮ್ಮದಿ, ಒಂಥರ ಖುಷಿ, ಯಾವುದು ಅಂತದ್ದು ಹೇಳೋಕ್ಕಾಗಲ್ಲ. ಎಲ್ಲರೂ ಬರೀರಿ, ರಾಯರ ನಾಮಲೇಖನ ತರಿಸ್ಕೊಳ್ಳಿ, ಒಂದು ಲಕ್ಷ ಬರೀರಿ. ಎಲ್ಲರೂ ಮನಸ್ಸಲ್ಲಿ ನೆಮ್ಮದಿ, ಮನೆಯಲ್ಲಿ ನೆಮ್ಮದಿ, ಎಲ್ರಿಗೂ ಒಳ್ಳೆಯದಾಗಬೇಕು. ಎಲ್ಲರೂ ಮನಸ್ಸು ಮನೆಯಲ್ಲಿ ನೆಮ್ಮದಿಯಿಂದ ಇರಬೇಕಂದ್ರೆ ರಾಯರ ನಾಮಲೇಖನ ತರಿಸ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ನನಗೆ ರಾಯರ ನಾಮಲೇಖನವನ್ನು ಕೊಟ್ಟಂಥ ಶ್ರೀ ವೆಂಕಟಾಚಾರ್ಯರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು. ಎಲ್ರಿಗೂ ಧನ್ಯವಾದ.
ಇಲ್ಲಿಯ ತನಕ ತಾವು ಕೇಳಿದಂತೆ ಬಿ ಸ್ವಾತಿಯವರು ಉತ್ತಮ ಅನುಭವವನ್ನು ಹೊಂದಿ ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ಮಾಡಿದ್ದಾರೆ. ಇವರಿಗೆ ನಮ್ಮ ಕಾಶಿ ಮಂತ್ರ ಮಂದಿರದ ವತಿಯಿಂದ ನಾವು ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರ ಜೀವನ ಮತ್ತಷ್ಟು ಹಸನ್ಮುಖಿಯಾಗಲಿ, ನೆಮ್ಮದಿಯ ಕಡೆ ಸಾಗಲಿ, ಇವರು ಅಂದುಕೊಂಡಿದ್ದೆಲ್ಲವೂ ಕೂಡ ನೆರವೇರಲಿ, ಗುರುರಾಯರ ಅನುಗ್ರಹ ಪೂರ್ಣವಾಗಿ ಸಂಪ್ರಾಪ್ತವಾಗಲಿ ಎಂಬುದಾಗಿ ಅಪೇಕ್ಷಿಸ್ತಾ ಇವರಿಗೆ ನಮ್ಮ ಮಂತ್ರ ಮಂದಿರದ ವತಿಯಿಂದ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲಿ ಗುರುರಾಯರು ಪೂರ್ಣವಾದ ಅನುಗ್ರಹವನ್ನು ಉಂಟು ಮಾಡಲಿ, ಆಯುಷ್ಯ ಆರೋಗ್ಯಗಳನ್ನು ಕರುಣಿಸಲಿ. ಶ್ರೀಕೃಷ್ಣಾರ್ಪಣಮಸ್ತು. ನಾಮಲೇಖನ ಪುಸ್ತಕಗಳಿಗಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.